ನಮಸ್ತೆ ಸ್ನೇಹಿತರೆ. ಮನುಷ್ಯ ತನ್ನ ಭಾವನೆಗಳನ್ನು, ಅನಿಸಿಕೆಗಳನ್ನು ಹಂಚಿಕೊಳ್ಳೋದಕ್ಕೋಸ್ಕರ ಭಾಷೆಯನ್ನು ಕಂಡುಹಿಡಿದ. ಪ್ರಪಂಚದಲ್ಲಿ ಇವತ್ತು ಸುಮಾರು 4000ಕ್ಕಿಂತಲೂ ಹೆಚ್ಚು ಭಾಷೆಗಳು ಇವೆ. ಅದರಲ್ಲಿ ಲಿಪಿಯನ್ನು ಹೊಂದಿದಂಥ ಕೆಲವು ಭಾಷೆಗಳು ಮಾತ್ರ ಇವೆ. ತನ್ನದೇ ಸ್ವಂತ ಲಿಪಿ, ತನ್ನದೇ ಆದಂಥ ವ್ಯಾಕರಣ, ತನ್ನದೇ ಆದಂಥ ಸ್ವಂತ ಅಂಕಿಗಳನ್ನು ಹೊಂದಿದಂಥ ನಮ್ಮ ಭಾಷೆ ಕನ್ನಡ. ಪ್ರತಿ ಭಾಷೆಗೂ ತನ್ನದೇ ಆದ ರಚನೆ ಇರ್ತದೆ. ಆ ರಚನೆಯ ಕ್ರಮಬದ್ಧತೆಯನ್ನು, ಸೂಕ್ಷ್ಮಗಳನ್ನು ಅಧ್ಯಯನ ಮಾಡುವ ಶಾಸ್ತ್ರವನ್ನೇ ನಾವು ವ್ಯಾಕರಣಶಾಸ್ತ್ರ ಅಂತ ಹೇಳ್ತೀವಿ. ಹೀಗಾಗಿ ಕನ್ನಡ ವ್ಯಾಕರಣ ಶಾಸ್ತ್ರವನ್ನು ಅಭ್ಯಾಸ ಮಾಡುವುದು ಅಷ್ಟೇ ಒಂದು ಮಹತ್ವದ ಸಂಗತಿ ಅಂತ ಹೇಳಿ ಹೇಳಬಹುದು. ಯಾವುದೇ ಒಂದು ಭಾಷೆಯನ್ನು ಪರಿಪೂರ್ಣವಾಗಿ ಕಲಿಬೇಕು ಅಂದಾಗ ಅದಕ್ಕೆ ಮೂಲವಾಗಿ ಆಧಾರ ಯಾವುದು ಅಂದರೆ ಆ ಭಾಷೆಯ ವ್ಯಾಕರಣಶಾಸ್ತ್ರ ಅಂತ. ಶಾಲಾ ಹಂತದಿಂದ ಹಿಡಿದು ಇವತ್ತಿನ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೋಸ್ಕರ ಏನು ಅಂದರೆ ನಾನು ಕನ್ನಡ ವ್ಯಾಕರಣವನ್ನು ಪ್ರಾರಂಭ ಮಾಡಿದ್ದೇನೆ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ. ಕೇಶಿರಾಜನ ಶಬ್ದಮಣಿ ದರ್ಪಣ ಪ್ರಕಾರ ಆತ ಮೊದಲು ಏನು ಅಂತಂದರೆ 54 ಕನ್ನಡ ಅಕ್ಷರಗಳನ್ನು ಹೇಳ್ತಾನೆ, ಅಂದರೆ ಸಂಸ್ಕೃತ ಪ್ರಭಾವಿತ. ಮುಂದೆ ಆತ ಕನ್ನಡದಲ್ಲಿ ಶುದ್ಧಗೆಗಳ ಸಂಖ್ಯೆ 47 ಅಂತ ಹೇಳ್ತಾನೆ. ಅದಾದಮೇಲೆ ನಾವಿವತ್ತು NCERT ಪ್ರಕಾರ ಕನ್ನಡ ವರ್ಣಮಾಲೆಯಲ್ಲಿರುವಂಥ ಅಕ್ಷರಗಳು ಅಥವಾ ವರ್ಣಗಳ ಸಂಖ್ಯೆ 49 ಅಂತ ಹೇಳಿ ಹೇಳ್ತೀವಿ. ವರ್ಣಮಾಲೆಯಲ್ಲಿ ಬರುವಂಥ ಅಕ್ಷರಗಳನ್ನು ನಾವು ಅನೇಕ ವಿಧದಲ್ಲಿ ವಿಂಗಡಿಸ್ತೀವಿ. ಮೊದಲೇದಾಗಿ ಸ್ವರಗಳು ಅಂತ. ಆ ಸ್ವರಗಳಲ್ಲಿ ಮೂರು ವಿಧಗಳು ಬರ್ತವೆ: ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ ಅಂತ. ಎರಡನೇದಾಗಿ ವ್ಯಂಜನಗಳು. ಮತ್ತೆ ಅದರಲ್ಲಿ ಎರಡು ಭಾಗಗಳನ್ನು ನೋಡ್ತೀವಿ ನಾವು, ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು ಅಂತ. ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ ಮೂರು ಪ್ರಕಾರಗಳು ಬರ್ತವೆ: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕಗಳು ಅಂತ. ಇನ್ನು ಕೊನೆಯದಾಗಿ ಯೋಗವಾಹಗಳು ಅಂತ. ಯೋಗವಾಹಗಳಲ್ಲಿ ಎರಡು ಬರ್ತವೆ, ಅನುಸ್ವಾರ ಮತ್ತು ವಿಸರ್ಗ ಅಂತ. ಮೊದಲನೇದಾಗಿ ಸ್ವರಗಳು. ಕನ್ನಡ ವರ್ಣಮಾಲೆಯಲ್ಲಿ ಸ್ವರಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ನಾವೇನಂತ ಕರಿತಾ ಇದ್ವಿ ಅಂದರೆ ಸ್ವರಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಅ, ಆ, ಇ, ಈ, ಉ, ಊ, ರು, ಎ, ಎ, I, ವ, ಓ, ಔ, ಒಟ್ಟು 13 ಸ್ವರಗಳು ಅಂತ ಹೇಳ್ತೀವಿ. ಈ ಸ್ವರಗಳಲ್ಲಿ ನಾವು ಮತ್ತೆ ಮೂರು ವಿಧಗಳನ್ನು ಇಲ್ಲಿ ವಿಂಗಡಣೆ ಮಾಡ್ತೀವಿ: ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ ಅಂತ.
ಹ್ರಸ್ವಸ್ವರ: ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳಿಗೆ ಹ್ರಸ್ವಸ್ವರಗಳು ಎನ್ನುತ್ತೇವೆ. ಅಂದರೆ ಕಡಿಮೆ ಉಸಿರನ್ನು ತೆಗೆದುಕೊಂಡು ಒಂದೇ ಮಾತ್ರೆಯಲ್ಲಿ ಉಚ್ಚರಿಸುವಂಥ ಅಕ್ಷರಗಳಿಗೆ ನಾವೇನಂತೀವಿ ಅಂದರೆ ಹ್ರಸ್ವಸ್ವರ ಅಂತ. ಅ, ಇ, ಉ, ರು, ಎ, ವ. ಭಾಳ ಇದಕ್ಕೆ ಉಸಿರು ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಒಟ್ಟು ಇವು 6 ವರ್ಣಗಳು ಅಂತ ಹೇಳ್ತೇವೆ. ದೀರ್ಘಸ್ವರ: ಎರಡು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳನ್ನು ದೀರ್ಘಸ್ವರಗಳು ಅಂತ ಕರಿತೀವಿ. ಉದಾಹರಣೆಗೆ ಆ, ಅ ಅನ್ನೋದು ಒಂದೇ ಸರಿ ಆದರೆ ಆ ಅಂತ ಸ್ವಲ್ಪ ಎಳೆದು ಹೇಳ್ತೀವಿ. ಅದನ್ನೇ ಏನು ಅಂತಂದರೆ ಇಲ್ಲಿ ಎರಡು ಮಾತ್ರೆ ಕಾಲಾವಧಿ ಅಂತ. ಆ, ಇ, ಉ, ಎ, I, O, ಔ ಹೀಗೆ ಹೆಚ್ಚು ಸಮಯಾವಕಾಶವನ್ನು ಎರಡು ಮಾತ್ರೆ ಕಾಲದಲ್ಲಿ ತಗೊಳ್ಳೋದ್ರಿಂದ ದೀರ್ಘಸ್ವರಗಳು ಅಂತ ಹೇಳ್ತೀವಿ. ದೀರ್ಘಸ್ವರಗಳ ಸಂಖ್ಯೆ 7. ಪ್ಲುತಸ್ವರ ಅನ್ನುವಂಥದ್ದು ಎರಡಕ್ಕಿಂತ ಹೆಚ್ಚು ಅಥವಾ ಮೂರು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವಂಥ ಅಕ್ಷರಗಳನ್ನು ನಾವು ಪ್ಲುತಸ್ವರ ಅಂತ ಕರಿತೀವಿ. ಪ್ಲುತಸ್ವರಕ್ಕೆ ಕನ್ನಡದಲ್ಲಿ ಪ್ರತ್ಯೇಕವಾದಂಥ ಅಕ್ಷರ ಅಥವಾ ಸಂಜ್ಞೆ ಅನ್ನುವಂಥದ್ದಿಲ್ಲ. ನಾವು ಭಾವತೀವ್ರತೆಯನ್ನು ವ್ಯಕ್ತಪಡಿಸುವಂಥ ಸಂದರ್ಭದಲ್ಲಿ ದೀರ್ಘಸ್ವರದೊಂದಿಗೆ ಎಸ್ ಚಿಹ್ನೆ ಅನ್ನು ಪಡೆಯೋದ್ರ ಮೂಲಕ ಪ್ಲುತಸ್ವರ ಸ್ವರವಾಗಿ ಮಾರ್ಪಡ್ತದೆ ಅಂತ. ದೇವರೇ, ಆ ಎಸ್ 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 ಅಂತ ಬರುತ್ತೆ ನೋಡ್ರಿ ಪಠ್ಯದಲ್ಲಿ, ಅದನ್ನು ಎಳೆದು ಹೇಳೋದಕ್ಕೆ, ದೀರ್ಘವಾಗಿ ಹೇಳೋದಕ್ಕೆ ನಾವು ಪ್ಲುತಸ್ವರ ಅಂತ ಕರಿತೀವಿ. ಅದಕ್ಕೆ ಯಾವುದೇ ರೀತಿಯಾದಂಥ ಅಕ್ಷರ ಅಥವಾ ವರ್ಣ ಅನ್ನುವಂಥದ್ದು ಇರೋದಿಲ್ಲ. ಸ್ವರಗಳ ನಂತರ ಬರುವಂಥ ಎರಡನೇ ಪ್ರಕಾರ ಯಾವುದು ಅಂದರೆ ವ್ಯಂಜನಗಳು ಅಂತ. ಸ್ವರಗಳ ಸಹಾಯದಿಂದ ಪರಿಪೂರ್ಣತೆಯನ್ನು ಪಡೆಯುವ ವರ್ಣಗಳಿಗೆ ವ್ಯಂಜನಗಳು ಎನ್ನುತ್ತೇವೆ. ಅಂದರೆ ಸ್ವರಗಳ ಸಹಾಯದಿಂದ ಆಗುವಂಥ ವರ್ಣಗಳಿಗೆ, ಅಕ್ಷರ ಆಗುವಂಥ ವರ್ಣಗಳಿಗೆ ನಾವು ವ್ಯಂಜನಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆ ಕ ಖ ಗ ಘ ನ, ಚ ಚ ಜ ಝ ನ, ಟ ಠ ಢ ಢ ಣ, ತ ಥ ಧ ಧ ನ, ಪ ಪ ಭ ಭ ಮ, ಯ ರ ಲ ವ ಶ ಶ ಸ ಹ ಳ, ಒಟ್ಟು 34. ಹೇಗೆ ಸ್ವರಗಳ ಸಹಾಯದಿಂದ ಅಂತ ಉದಾಹರಣೆ, ಕ ಅನ್ನುವಂಥ ವ್ಯಂಜನಾಕ್ಷರ ಇದೆ, ಅದಕ್ಕೆ ಅ ಅನ್ನುವಂಥ ಸ್ವರದ ಸಹಾಯ ಪಡೆದು ನಾವು ಅದನ್ನು ಕ ಅಂತ ಉಚ್ಚರಿಸ್ತೀವಿ. ಅದೇ ರೀತಿ ಯಾವ ಸ್ವರವನ್ನು ಪಡೆದು ನಾವು ಆ ವ್ಯಂಜನಗಳನ್ನು ಇಲ್ಲಿ ಉಚ್ಚಾರ ಮಾಡಬಹುದು. ಉದಾಹರಣೆಗೆ ಕ, ವ್ಯಂಜನ ಕ ಪ್ಲಸ್ ಆ is equal to ಕ. ಆ ಥರ ಏನು ಅಂದರೆ ಆ ಸ್ವರಗಳ ಸಹಾಯದಿಂದ ನಾವು ವ್ಯಂಜನಗಳನ್ನು ಪರಿಪೂರ್ಣದ ಕಡೆಗೆ ತೆಗೆದುಕೊಂಡು ಹೋಗ್ಬೋದು ಅಥವಾ ಅಕ್ಷರಗಳನ್ನಾಗಿ ಪರಿವರ್ತಿಸಬಹುದು.
ವ್ಯಂಜನಗಳಲ್ಲಿ ಮತ್ತೆ ಎರಡು ವಿಧಗಳನ್ನು ಕಾಣ್ತೀವಿ. ವರ್ಗೀಯ ವ್ಯಂಜನಗಳು ಅಂತ ಅಕ್ಷರಗಳು ಹುಟ್ಟುವ ಸ್ಥಳವನ್ನು ಆಧರಿಸಿ, ಅಂದರೆ ಧ್ವನ್ಯಂಗಗಳನ್ನು ಆಧರಿಸಿ ಕದಿಂದ ಮಕಾರದವರೆಗೆ ಒಟ್ಟು 25 ವರ್ಗೀಯ ವ್ಯಂಜನಗಳು ಅಂತ ಹೇಳ್ತೀವಿ. ಇಲ್ಲೂ ಸಹ ಮತ್ತೆ ಐದೈದು ಅಕ್ಷರಗಳ ವರ್ಗೀಕರಣ ಮಾಡ್ತೀವಿ. ಕ ಕ ಘ ಘ ನ, ಚ ಚ ಝ ಝ ಣ, ಟ ಟ ಢ ಢ ಣ, ತ ತ ಧ ಧ ನ, ಪ ಪ ಭ ಭ ಮ ಅಂತ ಹೀಗೆ 5 ಅಕ್ಷರಗಳಾಗಿ ವರ್ಗೀಕರಣವನ್ನು ಮಾಡಿ ಒಟ್ಟು 25 ವರ್ಗೀಯ ವ್ಯಂಜನಗಳು ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಮತ್ತೆ ಈ 25 ಅಕ್ಷರಗಳನ್ನು ಮೂರು ರೀತಿಯಾಗಿ ಉಚ್ಚರಿಸ್ತೇವೆ. ಅಲ್ಪಪ್ರಾಣಗಳು, ಮಹಾಪ್ರಾಣಗಳು ಮತ್ತು ಅನುನಾಸಿಕಗಳು ಅಂತ ಹೇಳಿ. ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ವರ್ಗದ ಪ್ರಥಮ ಮತ್ತು ವರ್ಗದ ತೃತೀಯ ಅಕ್ಷರಗಳನ್ನು ಅಲ್ಪಪ್ರಾಣ ಎನ್ನುತ್ತಾರೆ. ಅಂದರೆ ಐದೈದು ಅಕ್ಷರಗಳನ್ನು ಆಗಲೇ ಏನು ಹೇಳಿದ್ನಲ್ಲ, ಮೊದಲನೇ ಮತ್ತು ಮೂರನೇ ಅಕ್ಷರ. ಉದಾಹರಣೆ ಕ, ಗ, ಚ, ಜ, ಟ, ಡ, ತ, ದ, ಹೀಗೆ ಒಟ್ಟು 10 ಅಲ್ಪಪ್ರಾಣಗಳು ಅಂತ ಹೇಳ್ತೀವಿ. ಇನ್ನು ಮಹಾಪ್ರಾಣಗಳು ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವಂಥ ವರ್ಗದ ದ್ವಿತೀಯ ಮತ್ತು ಚತುರ್ಥಾಕ್ಷರಗಳನ್ನು ಮಹಾಪ್ರಾಣಗಳು ಅಂತ ಹೇಳಿ ಕರಿತೀವಿ. ಅವು ಸಹ ಅಷ್ಟೇ ಐದೈದು ಏನು ಅಕ್ಷರಗಳನ್ನು ಮಾಡ್ತೀವಲ್ಲ, ಅಲ್ಲಿ ಕ, ಖ, ಘ, ಛ, ಝ ಈ ಥರ 10 ಅಕ್ಷರಗಳು, ಅವು ಸಹ ಮಹಾಪ್ರಾಣಗಳು ಅಂತ ಕರಿತೀವಿ. ಇನ್ನು ಅನುನಾಸಿಕಗಳು ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ವರ್ಗದ ಪಂಚಮಾಕ್ಷರ ಅಂದರೆ ಕೊನೆಯ ಅಕ್ಷರಗಳನ್ನು ಅನುನಾಸಿಕಗಳು ಅಂತ ಹೇಳಿ ಕರಿತೀವಿ. ಕ ಕ ಘ ಘ ನ, ಚ ಚ ಝ ಝ ನ, ಟ ಟ ಢ ಢ ಣ ಈ ಕೊನೆಯ ಅಕ್ಷರನ ಈ ರೀತಿ ನಾವು ಮೂಗಿನಿಂದ ಹೇಳೋದ್ರಿಂದ ಅವುಗಳನ್ನು ಅನುನಾಸಿಕಗಳು ಅಂತ ಹೇಳಿ ಕರಿತೀವಿ. ಇನ್ನು ವ್ಯಂಜನಗಳಲ್ಲಿ ಎರಡನೇ ಪ್ರಕಾರವಾಗಿ ಅವರ್ಗೀಯ ವ್ಯಂಜನಗಳು. ಭಿನ್ನ ಭಿನ್ನ ಧ್ವನ್ಯಂಗಗಳ ಮೂಲಕ ಹುಟ್ಟುವಂಥ ಕೊನೆಯ 9 ವ್ಯಂಜನಗಳನ್ನು ಅವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರಿತೀವಿ. ಎರಲವಶ ಸಹಳ ಇವು 9 ಒಟ್ಟು ಅಕ್ಷರಗಳು ಹೇಳ್ತೀವಿ. ಇನ್ನು ಯೋಗವಾಹಗಳು. ಯೋಗ ಅಂದರೆ ಕೂಡುವಂಥ ಅರ್ಥ, ವಾಹ ಎಂದರೆ ಹೋಗುವ ಎಂದರ್ಥ. ಯೋಗವಾಹ ಎಂದರೆ ಕೂಡಿಕೊಂಡು ಹೋಗುವ, ಅಂದರೆ ಬೇರೆ ಅಕ್ಷರಗಳ ಸಂಬಂಧ ಪಡೆದಾಗ ಮಾತ್ರ ಉಚ್ಚರಿಸಲ್ಪಡುವಂಥ ಅಕ್ಷರಗಳನ್ನು ಯೋಗವಾಹ ಅಂತ ಕರಿತೀವಿ. ಉದಾಹರಣೆಗೆ ನಾವು ಅಂದ, ಅ ಜೊತೆಗೆ ನಾವಿಲ್ಲಿ ಅನುಸ್ವಾರವನ್ನು ಬಳಸ್ತೀವಿ. ಹಾಗೆ ದುಃಖ, ದು ಜೊತೆಗೆ ವಿಸರ್ಗವನ್ನು ಬಳಸ್ತೀವಿ. ಈ ರೀತಿ ಇವುಗಳನ್ನು ನಾವೇನು ಅಂದರೆ ಯೋಗವಾಹಗಳನ್ನು ಅನುಸ್ವಾರ ಮತ್ತು ವಿಸರ್ಗ ಅಂತ ಹೇಳಿ ವಿಭಾಗ ಮಾಡ್ತೀವಿ. ಇನ್ನು ಈ ಇಡೀ ಮೂಲಾಕ್ಷರಗಳಲ್ಲಿ ನಾವು ನೆನಪಿಡಬೇಕಾದಂಥ ವಿಷಯಗಳು. ಒಟ್ಟು ಕನ್ನಡದ ವರ್ಣಮಾಲೆಯಲ್ಲಿರುವಂಥ ಮೂಲಾಕ್ಷರಗಳು 49, ಅದರಲ್ಲಿ ಸ್ವರಗಳು 13, ಆ ಸ್ವರಗಳಲ್ಲಿ ಹ್ರಸ್ವ ಸ್ವರಗಳು 6, ದೀರ್ಘಸ್ವರಗಳು 7, ಹಾಗೆ ವ್ಯಂಜನಗಳು 34, ಆ ವರ್ಗೀಯ ವ್ಯಂಜನಗಳು 25, ಆ ವರ್ಗೀಯ ವ್ಯಂಜನಗಳಲ್ಲಿ ಅಲ್ಪಪ್ರಾಣಗಳು 10, ಮಹಾಪ್ರಾಣಗಳು 10, ಅನುನಾಸಿಕಗಳು 5. ಇನ್ನು ವರ್ಗೀಯ ವ್ಯಂಜನಗಳ ಸಂಖ್ಯೆ 9, ಯೋಗವಾಹಗಳು 2, ಅದರಲ್ಲಿ ಒಂದು ಅನುಸ್ವಾರ ಮತ್ತು ಒಂದು ವಿಸರ್ಗ. ಈ ರೀತಿ ನಾವು ಕನ್ನಡದ ವರ್ಣಮಾಲೆಯಲ್ಲಿ ಬರುವಂಥ ಮೂಲಾಕ್ಷರಗಳನ್ನು ಕುರಿತು ಅಭ್ಯಾಸ ಮಾಡಿದ್ವಿ. ಮತ್ತು ನಾನು ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಷಯವನ್ನು ತೆಗೆದುಕೊಂಡು ಬರ್ತೇನೆ. ಧನ್ಯವಾದಗಳು.